ನಾವು ಹೊರಟಿದ್ದು ತಿರುಪತಿಗೆ. ಮನೆಯಿಂದ ನಾನು ಹೊರಟ್ವಿ. ಮನೆಯಿಂದ ಆಟೋಗೆ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ಡೈರೆಕ್ಟ್ ಹೊಸದುರ್ಗದಿಂದನೇ ಬಸ್ ಇದೆ. ಮೂರು ಮೂರು ಗಂಟೆ, ಮಧ್ಯಾಹ್ನ ಮೂರು ಗಂಟೆಗಿದೆ. ಹಾಗಾಗಿ ಹೋಗಿ ಕೂತ್ಕೊಂಡ್ವಿ ಬಸ್ಸಲ್ಲಿ. ಬಂದು ಬಂದಿರಲಿಲ್ಲ, ಇನ್ನು ವೇಟ್ ಮಾಡಿದ್ವಿ ಒಂದು ಸ್ವಲ್ಪ ಹೊತ್ತು, ಬಂತು. ಹಾಗಾಗಿ ಹೋಗಿ ಬಂದ್ವಿ. ಮೂರುವರೆಗೇನೋ ಬಸ್ ಬಿಡುತ್ತೆ ಇದು. ಮೂರುವರೆ ಬಸ್ ಬಿಟ್ಟು ನೆಕ್ಸ್ಟು ಮೂರುವರೆಗೆ ಮೂರುವರೆಗೆ ನಮಗೆ ಗೊತ್ತಿರಲಿಲ್ಲ ಈ ರೂಟಲ್ಲಿ ಹೋಗುತ್ತೆ ಅಂತ, ನಮಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ. ಹಾಗಾಗಿ ಬೇರೆ ಕಡೆಯಿಂದ ಹೋಗುತ್ತೆ ಹೋಗ್ತೀವಿ. ಹಾಗಾಗಿ ಮೂರುವರೆಗೆ ಹೊಸದುರ್ಗ ಹೋಗುತ್ತೆ. ನಾವೆಲ್ಲ ಬೆಳಗಿನ ಜಾವ ಹೋಗಿದ್ದು, ತಿರುಪತಿಗೆ ಹೋಗ್ಬೇಕಾದ್ರೆ ಹತ್ತಿದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಒಳಗೆ ಹೋದವರು ನಾವು ಸಂಜೆ ಏಳು ಎಂಟು ಗಂಟೆ ಆಯಿತು ದರ್ಶನ ಮಾಡ್ಕೊಂಡು ಹೊರಗೆ ಬರೋ ಹೊತ್ತಿಗೆ. ಒಳಗೆಲ್ಲ ವೀಡಿಯೋ ಅಲೋ ಇಲ್ಲ, ಹಾಗಾಗಿ ಹೊರಗಡೆ ಕಾರ್ತಿಕ ಮಾಸ ಬೇರೆ ನೋಡಿ, ಕಾರ್ತಿಕ ಮಾಸ, ಹಂಗಾಗಿ ಎಲ್ಲ ದೀಪ ಹಚ್ತಿದ್ರಲ್ಲಿ, ಕರ್ಪೂರ ದೀಪ ಎಲ್ಲ ಹಚ್ತಿದ್ರು. ತುಂಬ ಜನ ಇತ್ತು ಅವತ್ತು, ನಾವು ಕಡಿಮೆ ಇರುತ್ತೆ ಅಂತ ಹಂಗಾಗಿ ಹೋಗಿದ್ದು. ತುಂಬ ಜನ ಇತ್ತು, ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗಾಗಿ ನಾವು ದರ್ಶನ ಮಾಡಿಕೊಂಡು, ನಾನು ದೇವರಿಗೆ ಫೋಟೋಸ್ ಎಲ್ಲ ತಕ್ಕೊತಾ ಇದ್ರಲ್ಲಿ, ನಾನು ದೇವರಿಗೆ ಕರ್ಪೂರ ಹಚ್ಚಿ
ಅಮ್ಮ ತೋಡ.
ದೀಪ ಕರ್ಪೂರ ಹಚ್ಚಿ ಬಂದೆ. ಸಿಕ್ಕಾಪಟ್ಟೆ ಜನ ಇತ್ತು ಅವತ್ತು ನಾವು ತಿರುಪತಿಗೆ ಹೋದಾಗ. ನಾವು ತುಂಬ ವರ್ಷ ಆಯಿತು ಹೋಗಿ, ಹಂಗಾಗಿ ಕಾರ್ತಿಕ ಮಾಸದಾಗ ಹೋಗಿ ನಾವು ಮುಡಿ ಕೊಡಬೇಕಿತ್ತು ಪಾಪುಗೆ. ಹಾಗೆ ಪಾಪುಗೆ ಮುಡಿ ಕೊಡಿಸಿ ನಾವು ನಮ್ಮ ಮನೆಯವ್ರೂ ಮುಡಿ ಕೊಟ್ಟು ಬಂದ್ವಿ. ನೋಡಿ, ಎಲ್ಲಿ ನೋಡಿದ್ರು ಜನ, ಸಿಕ್ಕಾಪಟ್ಟೆ ಜನ. ಹಾಗೆ ರೂಮ್ ರೂಮ್ ಮಾಡಿದ್ವಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ ನೈಟು. ನಾನು ನನ್ನ ಮಗ ಅಡ್ಡಾಡ್ಕೊಂಡು ಹಂಗೆ ಏನಾದರೂ ತೊಗೊಂಡು ಹೋಗೋಣ ಅಂತ ನೋಡಿ ಇಲ್ಲೆಲ್ಲ ಇಟ್ಟಿರ್ತಾರಲ್ಲ ದೇವ್ರ ಫೋಟೋಸು, ವಿಗ್ರಹ ಎಲ್ಲ. ನಾವು ಒಂದು ತಿರುಪತಿ ಫೋಟೋ ತಗೊಂಡ್ವಿ. ಅಲ್ಲೇ ಹೋಗಿ ತರಬೇಕು ಅಂತ, ನಮ್ಮ ಮನೆ ದೇವರದು, ಹಂಗಾಗಿ ಅಲ್ಲೇ ಹೋಗಿ ತರಬೇಕು ಅಂತ ನಾನು ತಗೊಂಡಿರಲಿಲ್ಲ. ತಿರುಪತಿಗೆ ಹೋದಾಗ ತೊಗೊಂಡು ಹಾಗೆ ಹೊರಗಡೆನೆ ಇಡ್ಲಿ ತಿನ್ಕೊಂಡು ಹೋಟೆಲಲ್ಲಿ ಫೋಟೋಸ್ ತಗೊಂಡು ಹಂಗೆ ತಿನ್ಕೊಂಡು ನಾವು ಬಂದ್ವಿ.
ಇಡ್ಲಿ.
ಹಂಗೆ ಪಾಪುಗೆ ಏನಾದರೂ ಒಂದು ಆಟ ಆಡೋ ಹೋಗೋಣ ಎಲ್ಲ ತೊಗೊತಾ ಇದ್ದ, ಹಂಗಾಗಿ ಅಲ್ಲೇ ಹೋದ್ವಿ. ಹಾಗೆ ಬರ್ಬೇಕಾದ್ರೆ ಅಲ್ಲಿ ತಿರುಪತಿದು ಇದನ್ನು ಮಾಡಿದ್ದಾರೆ, ಅಂದರೆ ತಿಮ್ಮಪ್ಪನ ಫೋಟೋ ಇಟ್ಬಿಟ್ಟು ಅದು ಹೆಂಗಿದೆಯೋ ಅದೇ ಥರ ಒಂದು ಸ್ಟ್ಯಾಚು ಮಾಡಿ ಇಟ್ಟಿದ್ದಾರೆ. ಅಲ್ಲಿ ಪಾಪುದಲ್ಲೇ ಕತ್ಲಾಗಿತ್ತು, ಹಂಗಾಗಿ ಪಾಪದೊಂದು ಪಿಕ್ ತೆಗೆದು ವೀಡಿಯೋ ಮಾಡಿಕೊಂಡೆ, ಸ್ಮಾಲಾಗಿ ಸ್ಮಾಲ್ ವೀಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ತಿಮ್ಮಪ್ಪಂದು ಇದು. ಅಲ್ಲೆಲ್ಲ ನಿಂತ್ಕೊಂಡು ಆಲ್ಮೋಸ್ಟ್ ಎಲ್ಲ ತಕ್ಕಂತ ಇದ್ರು ಫೋಟೋಸು. ನೈಟ್ ಆಗಿತ್ತು. ತುಂಬ ಚೆನ್ನಾಗಿದೆ ನೋಡೋಕ್ಕದು. ಅಂದರೆ ಎಲ್ಲಿ ಯಾವ ಥರ ದಾರಿ ಇದೆ ಆ ಥರ ಎಲ್ಲ ದೇವಸ್ಥಾನದ ಥರನೇ ಅಲ್ಲಿ ಮಾಡಿದ್ದಾರೆ ಸ್ಟ್ಯಾಚು. ತುಂಬ ಚೆನ್ನಾಗಿತ್ತು. ಹಂಗೆ ಮತ್ತು ನಾವು ಬೆಳಗ್ಗೆನೇ ಒಂಬತ್ತು ಗಂಟೆ ಬಸ್ ಹತ್ತೀವಿ, ಎರಡು ಗಂಟೆಗೆಲ್ಲ ಬೆಂಗಳೂರಾಗಿದ್ವಿ. ಎರಡು ಮೂರು ಗಂಟೆಗೆ ಅಲ್ಲಿಂದ ಬಸ್ಸಲ್ಲಿ ಬರ್ಬೇಕಾದ್ರೆ ಅದೇ ರೂಟ್ ಬರ್ಬೇಕಾದ್ರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಯಾವ ನಾನು ಫಸ್ಟ್ ಟೈಮ್ ನೋಡಿರೋದು, ಯಾವಾಗಲೂ ಹೋಗಿಲ್ಲ ಆ ಕಡೆ ಸೈಡು. ತುಂಬ ಖುಷಿ ಆಯಿತು ಈ ಥರ ಜರ್ನಿ ಮಾಡಿ ತುಂಬ ದಿನ ಆಗಿತ್ತು. ತಿಮ್ಮಪ್ಪನ ದರ್ಶನ ಮಾಡ್ಕೊಂಬಂದ್ವಿ.